ಇನ್ನು ಒಂದು ವರ್ಷ ಸಾರ್ಥಕ ಸಂಭ್ರಮ ಅಂಗವಾಗಿ Hosakote, ದೊಡ್ಡಬಳ್ಳಾಪುರ ಸೇರಿದಂತೆ ಹಲವೆಡೆ ಕನ್ನಡ ರೈತಪರ ಹಾಗೂ ವಿವಿಧ ಸಂಘಟನೆಗಳು Hosakote ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಅಶ್ವವೇಗ ನ್ಯೂಸ್ಗೆ ಶುಭ ಹಾರೈಸಿದರು. ಅಶ್ವವೇಗ ವಾಹಿನಿ ಸಾಕಷ್ಟು ಸಾಮಾಜಿಕ ಕಳಕಳಿಯುಳ್ಳ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದೆ. ವರ್ಷದ ಹರ್ಷ ಮತ್ತಷ್ಟು ಹೆಚ್ಚಾಗಲಿ ಅಂತ ಶುಭ ಹಾರೈಸಿದರು.
ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ರಾಮು ಅವರಿಗೆ ಧನ್ಯವಾದಗಳು. ಈ ತಾಲೂಕಿನ ಸಮಸ್ಯೆಗಳನ್ನು ಅತ್ಯಂತ ಪ್ರಮುಖವಾಗಿ ಬಿಂಬಿಸಲಿ ಅಂತ ಆಶಿಸ್ತಾ ಇದ್ದೇವೆ.
ಅಶ್ವವೇಗ ಸುದ್ದಿವಾಹಿನಿಗೆ ಮೊದಲನೇದಾಗಿ ಮೊದಲನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಏನು ಮಾಧ್ಯಮ ಲೋಕದಲ್ಲಿ ಸುದ್ದಿವಾಹಿನಿಯಾಗಿ ಕಾರ್ಯಾರಂಭ ಮಾಡಿ ಒಂದು ವರ್ಷ ಪೂರೈಸಿದೆ. ಭಾಳ ಅಚ್ಚುಕಟ್ಟಾಗಿ ತನ್ನ ಕಾರ್ಯವನ್ನು ಮಾಡಿದೆ ಅಂತಲೇ ಹೇಳಬೇಕಾಗ್ತದೆ. ಸಾಕಷ್ಟು ಸಮಸ್ಯೆಗಳಿಗೆ, ಜನರ ಸಮಸ್ಯೆಗಳಿಗೆ, ನೋವಿಗೆ ದನಿಯಾಗಿದೆ. ಇನ್ನು ಮುಂದಿನ ದಿವಸಗಳಲ್ಲಿ ಮಾಧ್ಯಮ ಲೋಕದಲ್ಲಿ ಭಾಳ ಎತ್ತರವಾದ ಸ್ಥಾನವನ್ನು ತಲುಪಲಿ. ಆ ಇಡೀ ಸಿಬ್ಬಂದಿ ವರ್ಗಕ್ಕೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ.
ಒಂದು ವರ್ಷ ಪೂರೈಸಿದ್ದಕ್ಕೆ ಅಶ್ವವೇಗ ಚಾನೆಲ್ ರವರಿಗೆ, ಎಲ್ಲ ಸಿಬ್ಬಂದಿಗಳಿಗೆ, ಎಲ್ಲ ಸ್ಟಾಫು, ಮ್ಯಾನೇಜ್ಮೆಂಟು ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಒಂದು ವರ್ಷದ ತಾವು ಏನು ಕಷ್ಟಪಟ್ಟು ಮಾಡಿದಿರಿ, ಹಂಗೆ ಇನ್ನೂ 100 ವರ್ಷ ಮಾಡಲಿ. ಈ ಅಶ್ವವೇಗ ಚಾನೆಲ್ಗೆ 100 ವರ್ಷ ಆಗಲಿ. ಮತ್ತೆ ಮಾಧ್ಯಮ ಒಂದು ಫೀಲ್ಡಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟು ಮತ್ತೆ ಬಹಳಷ್ಟು ಒಂದು ಡಿಫ್ರೆಂಟ್ ಆಗಿ ಮಾಡಲಿ ಅಂತ ವಿನಂತಿಸ್ತಾನೆ.